ನೋಡ್ರಿ ಎಷ್ಟು ಎದ್ದು ತಾನೆ ಕತ್ತು.
ಓಹೋ
ನೋಡಿದ್ರಾ?
ಓ, ಚೆನ್ನಾಗಿ ಫೋಟೋ ಕೊಡ್ತಾರೆ.
ನೋಡಿದ್ರ ಹೆಂಗೆ ನೋಡ್ತಾನೆ. ಬರ ಏ ಬಂಗಾರಿ.
ಸರಿ.
ಹುಷಾರಾಗಿ ಬನ್ನಿ. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನೋಡಿ, ಎಲ್ಲರೂ ಆಶೀರ್ವಾದ ತಗೊಳ್ಳಿ. ಸುಬ್ರಹ್ಮಣ್ಯ ಆಶೀರ್ವಾದ ಮಾಡ್ತಿದ್ದಾನೆ. ಜೈ ಆಂಜನೇಯ. ಜೈ ಶ್ರೀರಾಮ್.
ಓ, ಏನು ಸರ್ ಇದು ಇಷ್ಟು ಎಡೆ ಎತ್ಕೊಂಡು
ಬಂಧುಗಳೇ, ನಾನೊಬ್ಬ ಮೂಲ BJP ಕಾರ್ಯಕರ್ತ ಮತ್ತು ಮುಂದೆ ಬರೋ BBMP ಚುನಾವಣೆಗೆ ಆಕಾಂಕ್ಷಿ ಕೂಡ ಆಗಿದ್ದೀನಿ. 21 ವರ್ಷದಿಂದ ಎಲ್ಲ ರೀತಿ ಸಮಾಜಮುಖಿ ಕೆಲಸಗಳು ಮಾಡ್ತಾ ಬರ್ತಿದ್ದೀನಿ. ಈ ರೀತಿ ಸುಮಾರು ಒಂದು 18,000 ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿದ್ದೀನಿ. ದಯವಿಟ್ಟು ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ನಮ್ಮ BJP ಎಲ್ಲ ಹಿರಿಯ ನಾಯಕರು ಅಂತ ಮನವಿ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್. ಬನ್ನಿ, ಹಾವುಗಳನ್ನ ರಿಲೀಸ್ ಮಾಡೋಣ. ಬರ ಬಂಗಾರಿ, ಬನ್ನಿ ಸರ್. ನೋಡಿ.
ಭಾಳ ಗಲಾಟೆ ಮಾಡ್ತಾದೆ.
ನೋಡ್ತಾನೆ. ನಡಿಯಪ್ಪ ಪುಟ್ಟ. ಹಾಂ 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 ನಡಿಯ. ಹಾಂ ನಡಿಯ, ಹತ್ರ ಬರ್ಬೇಕು ಸರ್. ಕಟ್ಟಿದ್ದೀರಾ?
ಇದು ಕೆರೆ ಸರ್ ಇದು?
ಹಾಂ, ಕೆರೆ ಬರೋದು. ಜೈ ಶ್ರೀರಾಮ್. ಅವನೇ ರೊಕ್ಕ ತೋದಂಗೆ ಹೋಯ್ತಾನೆ.
ಭಾಳ ದೊಡ್ಡದಾಗಿದೆ ಇದು.
ಕುತ್ಕೊಂಡ್ಬಿಟ್ಟ. ಹಾಂ, ನಡಿಯ, ಬನ್ನಿ ಸರ್.
ಹ್ಞೂ,
ನಡಿಯ ನಡಿಯ ರಾಜ. ಜೈ ಶ್ರೀರಾಮ್.
ನೋಡ್ತಾ ಇದೆ ಕೆರೆ.
ನೋಡಿ ಹೆಂಗೆ ನೋಡ್ತಾನೆ ನಾನು. ನೋಡ್ರಿ ಎಷ್ಟು ಎದ್ದು ತಾನೆ ಕತ್ತು.
ಓಹೋ ಓ, ಚೆನ್ನಾಗಿ ಫೋಟೋ ಕೊಡ್ತಾರೆ.
ನೋಡಿದ್ರಾ? ನೋಡಿದ್ರೆ ಹೆಂಗೆ ನೋಡ್ತಾನೆ. ಬರ ಏ ಬಂಗಾರಿ. ನೋಡ್ರಿ ಹೆಂಗೆ ನೋಡ್ತಾನೆ.